Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ 97. ಪ್ರಾದ್ಯ ಹೊರಗಡೆ ಹೋದ ಮೇಲೆ ಅವನೂ ಕೂಡ ಹೊರನಡೆದ. ಸೀಮಂತದ ಶಾಸ್ತ್ರಗಳನ್ನು ದೂರ ನಿಂತು ನೋಡುತ್ತಿದ್ದ ಪ್ರಾದ್ಯನ ಹತ್ತಿರಕ್ಕೆ ಕರೆದೊಯ್ದಳು ದೀಪ್ತಿ. ನಿಮ್ ಕಡೆ ಬೇರೆನೆ ಶಾಸ್ತ್ರ, ನಮ್ ಕಡೆ ಬೇರೆನೆ. ನೆಕ್ಸ್ಟ್ ನೀನು ಗರ್ಭಿಣಿ ಆದಾಗ ನಿಂಗೂ ಹೀಗೆ ಮಾಡ್ತಾರೆ ದೀಪ್ತಿ ಹೇಳಿದಾಗ ಪೇವಲವಾಗಿ ನಕ್ಕಳು ಪ್ರಾದ್ಯ. ಗರ್ಭಿಣಿಗೆ ಆರತಿ ಮಾಡುವಾಗ ಪ್ರಾದ್ಯನ ಕೂಡ ಜಯರವರು ಕರೆದಾಗ ಅವಳು ಕೂಡ ಅವರನ್ನ ಸೇರಿಕೊಂಡು ಆರತಿ ಮಾಡಿ ಆರತಿ ತಟ್ಟೆ ಕೆಳಗಿಡುವಾಗ ಸೀರೆಯ ಬ್ಲೌಸ್ನೊಳಗೆ ಬಚ್ಚಿಟ್ಟಿದ್ದ ಅವಳ ತಾಳಿ ಹೊರಬಿದ್ದಿತ್ತು. ಅದನ್ನ ಪ್ರಾದ್ಯ ಗಮನಿಸಲಿಲ್ಲ. ಪ್ರಾದ್ಯ, ಇದೇನೆ ತಾಳಿ? ನಿಂಗೆ ಮದ್ವೆ ಆಗಿದ್ಯಾ? ಅವಳ ಪಕ್ಕದಲ್ಲೇ ನಿಂತಿದ್ದ ಪಂಚಮಿ ಆಶ್ಚರ್ಯದಿಂದ ಕೇಳಿದಳು. ಅದು ಹೇಳಲು ಚಡಪಡಿಸಿದಳು ಪ್ರಾದ್ಯ. ನಿಜ ಹೇಳು ಪ್ರಾದ್ಯ, ನಿಂಗ್ ಮದ್ವೆ ಆಯ್ತಾ? ಯಾರಿಗೂ ಹೇಳದೆ ಮತ್ತೆ ಕೇಳಿದಳು ಪಂಚಮಿ. ಹ್ಞೂ ಆಗಿದೆ, ಅರ್ಜೆಂಟಲ್ಲಿ ಆಗಿ ಹೋಯ್ತು, ಯಾರಿಗೂ ಕರೆಯೋಕೆ ಆಗ್ಲಿಲ್ಲ, ಸಾರಿ ತಾಳಿ ಮತ್ತೆ ಬ್ಲೌಸ್ ಒಳಗಡೆ ಹಾಕುತ್ತಾ ಹೇಳಿದಳು. ನಿನ್ ಕತ್ತಲಿದ್ದ ಚೈನ್ ನೋಡಿ ನಾರ್ಮಲ್ ಚೈನ್ ಅನ್ಕೊಂಡಿದ್ದೆ, ಇಲ್ಲಿಗೆ ಬಂದ್ಮೇಲೆ ಆದ್ರೂ ಹೇಳಿದ್ಯಾ? ಅದೂ ಇಲ್ಲ. ಅಷ್ಟೊಂದು ಅರ್ಜೆಂಟಲ್ಲಿ ಮದ್ವೆ ಆಗುವಂಥದ್ದೇನಿತ್ತು? ನಿಂಗೆ ಮುಂದೆ ಓದ್ಬೋದಿತ್ತು ಅಲ್ವಾ? ಪಂಚಮಿಯ ಪ್ರಶ್ನೆಗಳಿಗೆ ಉತ್ತರಿಸದಾದಳು ಪ್ರಾದ್ಯ. ಅದೆಲ್ಲ ದೊಡ್ಡ ಕತೆ, ಮೊದಲು ಈ ಫಂಕ್ಷನ್ ಮುಗಿಯಲಿ, ಆಮೇಲೆ ಮಾತಾಡೋಣ ಪ್ರಾದ್ಯ ಹೇಳಿದಾಗ ಪಂಚಮಿ ಸುಮ್ಮನಾದಳು. ಇಬ್ಬರು ಮಾತಾಡಿಕೊಂಡಿದ್ದನ್ನ ಅವರಿಬ್ಬರ ಹಿಂದಿದ್ದ ಅಭಿ ಕೇಳಿಸಿಕೊಂಡಿದ್ದ. ಎಲ್ಲ ಕಾರ್ಯಕ್ರಮ ಮುಗಿದು ಸಮರ್ಥನ ಮಡದಿ ಸ್ಫೂರ್ತಿನ ಅವಳ ಹೆತ್ತವರ ಜೊತೆ ಕಳುಹಿಸಿಕೊಡಲು ಮುಂದಾದರು. ಮತ್ತೆ ಹೆರಿಗೆ ಆಗದೆ ಗಂಡನ ಮನೆಗೆ ಬರಲಾಗುವುದಿಲ್ಲವಲ್ಲ ಅನ್ನೋ ಕಾರಣಕ್ಕೆ ಹೊರಡುವ ಸಮಯ ಸ್ಫೂರ್ತಿಯ ಕಂಗಳು ತುಂಬಿತ್ತು. ಪಾರ್ವತಿಯವರು ಗರ್ಭಿಣಿ ಹೆಣ್ಣು ಕಣ್ಣೀರು ಹಾಕಿ ಹೋಗಬಾರದೆಂದು ಹೇಳಿ ಅವಳಿಗೆ ಸಮಾಧಾನ ಮಾಡಿ ಹೆರಿಗೆ ಆದ ನಂತರ ಮಗುವಿನ ಜೊತೆ ಮತ್ತೆ ಆ ಮನೆಗೆ ಕರೆತರಲು ತಾವು ಬರುವುದಾಗಿ ಹೇಳಿ ಕಳಿಸಿಕೊಟ್ಟರು. ಅವರೆಲ್ಲ ಹೋಗುತ್ತಿದ್ದಂತೆ ಬಂದಿದ್ದ ಅತಿಥಿಗಳೆಲ್ಲ ಹೊರಟರು. ಆ ಮನೆಯವರ ಜೊತೆ ದೀಪ್ತಿ ಪ್ರಾದ್ಯ ಅಷ್ಟೇ ಉಳಿದರು. ಈ ಮನೆಯಲ್ಲಿ ನೆಕ್ಸ್ಟ್ ಆಗೋ ಸಮಾರಂಭ ಅಂದ್ರೆ ಅಭಿ ಮತ್ತೆ ಪಂಚಮಿ ಮದ್ವೆ. ಅದು ಕೂಡ ಇದೇ ರೀತಿ ಚೆನ್ನಾಗಾದ್ರೆ ಸಾಕು. ಅವರಿಬ್ಬರು ನಮ್ಮನೆ ಮಕ್ಕಳೇ ಅಲ್ವಾ, ಹಾಗಾಗಿ ಇದೇ ಮನೆಯಲ್ಲಿ ಮದುವೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ ಅಮ್ಮ? ನೀನೇನ್ ಹೇಳ್ತೀಯ ಅಭಿ? ಅಲ್ಲಿಯೇ ಇದ್ದ ಎಲ್ಲರ ಮುಂದೆ ವೈಶಾಲಿ ಅವರು ಹೇಳಿದಾಗ ಪ್ರಾದ್ಯ ಅಭಿ ಮುಖ ನೋಡಿದಳು. ಅವನು ಕೂಡ ಅವಳನ್ನೇ ನೋಡುತ್ತಿದ್ದವ ಕೂಡಲೇ ನೋಟ ಬದಲಿಸಿದ. ಅದೆಲ್ಲ ಈಗ ಮಾತಾಡೋ ಹೊತ್ತಾ? ನೀನ್ಯಾಕೆ ಎಲ್ಲದಕ್ಕೂ ಅವಸರ ಮಾಡ್ತೀಯೋ ನಂಗಂತೂ ಗೊತ್ತಾಗ್ತಿಲ್ಲ ಪಾರ್ವತಿಯವರು ಹೇಳಿದಾಗ. ಅವಸರ ಎಲ್ಲಿ ಅಮ್ಮ, ಈಗ ನೋಡಿ ಎಲ್ರೂ ಇದೀವಿ, ಈಗ ಮಾತಾಡದೆ ಇನ್ಯಾವಾಗ ಮಾತಾಡೋದು ವೈಶಾಲಿ ಅವರು ಹೇಳಿದಾಗ ಯಾರೊಬ್ಬರು ಮಾತಾಡಲಿಲ್ಲ. ಹೇಳು ಅಭಿ, ಮದುವೆ ಯಾವಾಗ ಇಟ್ಕೊಳ್ಳೋಣ? ಜಾಸ್ತಿ ಲೇಟ್ ಮಾಡೋದು ಬೇಡ, ಏನಂತ್ಯಾ? ವೈಶಾಲಿ ಅವರು ನೇರವಾಗಿ ಅಭಿ ಜೊತೆ ಕೇಳಿದರು. ಅಲ್ಲ ಚಿಕ್ಕಮ್ಮ, ಅದು ಏನೋ ಹೇಳಲು ಹೋದ ದೀಪ್ತಿನ ಪ್ರಾದ್ಯ ತಡೆದಳು.
ನಿನ್ನಲ್ಲಿ ಯಾರು ಮಾತಾಡಿದ್ರು? ನಮ್ಮ ಸ್ಕಂದನಿಗೆ ನೀನು ಏನೂ ಅಲ್ಲ ಅಂದ್ಮೇಲೆ ನಂಗೂ ನೀನೇನೂ ಅಲ್ಲ. ವೈಶಾಲಿಯವರು ಕಟುವಾಗಿ ನುಡಿದಾಗ ಬೇಸರವಾಯಿತು ದೀಪ್ತಿಗೆ. ಅಲ್ಲಿ ನಿಲ್ಲದೆ ರೂಮ್ ಕಡೆ ನಡೆದಳು. ನೀವು ಹೇಗೆ ಹೇಳ್ತೀರೋ ಹಾಗೆ ಅತ್ತೆ. ಪ್ರಾದ್ಯನ ಒಮ್ಮೆ ನೋಡಿ ಹೇಳಿ ಹೋದ ಅಭಿ. ಧರೆಗೆ ಇಳಿದು ಹೋದಳು ಪ್ರಾದ್ಯ. ಎಲ್ಲರ ಮುಂದೆ ಅವಳೇನು ಮಾತಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ನೋಡಿದ್ರಾ ಅಮ್ಮ, ಅಭಿನೇ ಒಪ್ಪಿಕೊಂಡ, ಇನ್ನೇನಿದೆ ವೈಶಾಲಿ ಹೇಳಿದಾಗ ಪಾರ್ವತಿಯವರು ಅಲ್ಲಿಂದ ನಡೆದರು. ಅವರ ಜೊತೆ ಜಯ ಭಾರತಿ ಕೂಡ. ಅಮ್ಮ, ಅಭಿ ಹೀಗ್ ಮಾಡ್ತಾನೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಕೊನೆಗೂ ನನ್ನ ಮಗಳಿಗೆ ಅನ್ಯಾಯ ಆಯ್ತು. ಅಕ್ಕನಿಗೆ ಅಭಿ ಯಾವಾಗ ಒಳ್ಳೆಯವನಾಗಿ ಕಾಣ್ತಾನೋ ಯಾವಾಗ ಕೆಟ್ಟವನು ಅನ್ನಿಸ್ತಾನೋ ಅವಳಿಗೆ ಗೊತ್ತು. ಅವಳಿಗೆ ಯಾವಾಗ್ಲೂ ಅವಳು ಹೇಳಿದ್ದೆ ನಡಿಬೇಕು ಅನ್ನೋ ಹಠ. ಬೇಸರದಲ್ಲಿ ಭಾರತಿ ನುಡಿದಾಗ ಕೂಡ ಪಾರ್ವತಿಯವರು ಏನೂ ಮಾತಾಡಲಿಲ್ಲ. ಅಭಿಗ್ ಏನಾಗಿದೆ ಅತ್ತೆ? ಅವತ್ ನೋಡಿದ್ರೆ ಯಾರನ್ನೋ ಪ್ರೀತಿಸ್ತಾ ಇದ್ದೀನಿ, ಮದುವೆ ಅಂತಾದ್ರೆ ಅವಳನ್ನೇ ಅಂದಿದ್ದ. ಈಗ ನೋಡಿದ್ರೆ ಪಂಚಮಿನ ಮದುವೆ ಆಗೋಕೆ ಒಪ್ಪಿಕೊಂಡ. ಇದೆಲ್ಲ ಏಕ್ ಸಾಧ್ಯ? ಜಯಾರವರು ಅಭಿ ಹಿಂದೊಮ್ಮೆ ಆಡಿದ ಮಾತನ್ನು ನೆನಪಿಸಿಕೊಂಡು ನುಡಿದರು. ಅವನೇನು ಸಣ್ಣ ಮಗು ಅಲ್ಲ ಅಲ್ವಾ? ಅವನ ಜೀವನದ ನಿರ್ಧಾರ ತಗೊಳ್ಳುವಷ್ಟು ಪ್ರೌಢತೆ ಅವನಿಗಿದೆ. ಯಾರೂ ತಲೆ ಕೆಡಿಸಿಕೊಳ್ಳಬೇಕಾದ ಅವಶ್ಯಕತೆ ಇಲ್ಲ ಹೇಳಿದರು ಪಾರ್ವತಿಯವರು. ಅವರು ಕೂಡ ಅಭಿ ನಿರ್ಧಾರದ ಬಗ್ಗೆಯೇ ಯೋಚಿಸುತ್ತಿದ್ದರಾದರೂ ಯಾರಲ್ಲಿಯೂ ಹೇಳಲಿಲ್ಲ. ಅಕ್ಕ, ದೀಪ್ತಿ ಇದ್ದಲ್ಲಿ ಹೋಗಿ ಕರೆದ ಪ್ರಾದ್ಯನ ಒಮ್ಮೆಲೆ ತಬ್ಬಿಕೊಂಡಳು ದೀಪ್ತಿ. ನಾನೇನ್ ತಪ್ಪು ಮಾಡಿದ್ದೀನಿ ಪ್ರಾದ್ಯ? ಸ್ಕಂದನಿಗೆ ನಾನು ಬೇಡ ಅಂತ ಹೇಳಿ ದೂರ ಹೋಗಿದ್ದು ಅವನು. ಇಂಥ ಮಾತೆಲ್ಲ ಕೇಳಬೇಕಾಗಿರೋದು ನಾನು. ನೋವಾಗುತ್ತೆ ಪ್ರಾದ್ಯ. ಅವಳನ್ನು ತಬ್ಬಿಕೊಂಡೆ ಅತ್ತಾಗ ಪ್ರಾದ್ಯ ಕೂಡ ಅತ್ತಳು. ನಿಮ್ಮದೇನು ತಪ್ಪಿಲ್ಲ ಅಕ್ಕ, ನಿಮ್ಮನ್ನು ಅವರು ಅರ್ಥ ಮಾಡಿಕೊಂಡಿಲ್ಲ, ಅದು ನಿಮ್ ತಪ್ಪಲ್ಲ ಹೇಳಿ ಅಭಿ ಪಂಚಮಿಯ ಜೊತೆ ಮದುವೆಗೆ ಒಪ್ಪಿಕೊಂಡಿದ್ದು ನೆನೆದು ಇನ್ನೂ ಅತ್ತಳು. ಹೋಗ್ಲಿ ಬಿಡು, ನನ್ನ ಹಣೆ ಬರಹ, ನೀನ್ಯಾಕೆ ಅಳ್ತಿ, ಬಿಟಾಕು ಇದೆಲ್ಲ ಇದ್ದಿದ್ದೆ. ಗಂಡ ಬಿಟ್ಟವಳು ಅಂತಾರೆ, ಆದ್ರೆ ಯಾಕ್ ಬಿಟ್ಲು ಅಂತ ತಿಳ್ಕೊಳ್ಳೋಕೆ ಯಾರೂ ಹೋಗಲ್ಲ. ಜನರಿಗೆ ಬಾಯಿ ಚಪಲ ಮಾತಾಡ್ತಾರೆ, ಅವರ ಮಾತು ನಮಗೆಷ್ಟು ನೋವು ಮಾಡುತ್ತೆ ಅನ್ನೋದು ಅವರಿಗೆ ಗೊತ್ತಿಲ್ಲ. ಪ್ರಾದ್ಯ ಕಣ್ಣೊರೆಸುತ್ತಾ ದೀಪ್ತಿ ಹೇಳಿದಳು. ನಾನು ಬಂದ ಮೇಲೆ ಚಿಕ್ಕಮ್ಮ ಏನ್ ಮಾತಾಡಿದ್ರು? ಅಭಿ ಮತ್ತೆ ಪಂಚಮಿ ಮದುವೆ ಬಗ್ಗೆನಾ? ಅಭಿ ಏನ್ ಹೇಳಿದ? ಅವಳಿಗಾದ ನೋವು ಮರೆತು ಕೇಳಿದಳು. ಗೊತ್ತಿಲ್ಲ ಅಕ್ಕ, ನೀವು ಬಂದ್ರಿ ಅಂತ ನಾನು ಬಂದು ಬಿಟ್ಟೆ. ಮತ್ತೆ ಮತ್ತೆ ತುಂಬಿಕೊಳ್ಳುತ್ತಿದ್ದ ಕಣ್ಣ ನೀರು ಒರೆಸಿಕೊಳ್ಳುತ್ತಾ ನುಡಿದಳು ಪ್ರಾದ್ಯ. ಅಭಿ ಅವರಿಗೆ ಸರಿಯಾಗಿಯೇ ಮಾತಾಡಿರ್ತಾನೆ. ಒಂದು ಕಾಲದಲ್ಲಿ ಅಭಿನ ಕಂಡ್ರೆ ಆಗ್ತಿರ್ಲಿಲ್ಲ ಅವರಿಗೆ. ಈಗ ಅವನ ಮೇಲೆ ಭಾರಿ ಪ್ರೀತಿ ಉಕ್ಕಿ ಹರಿತಾ ಇದೆ. ಎಲ್ಲ ನಾಟಕ. ಪಂಚಮಿ ಒಳ್ಳೆ ಹುಡುಗಿ, ಅವಳಿಗೆ ಎಲ್ಲಾದ್ರೂ ಒಳ್ಳೆ ಹುಡುಗ ಸಿಕ್ಕೇ ಸಿಗ್ತಾನೆ. ದೀಪ್ತಿ ಮಾತಾಡುತ್ತಿದ್ದರೂ ಏನು ಪ್ರತಿಕ್ರಿಯಿಸಲಿಲ್ಲ ಪ್ರಾದ್ಯ. ಮೊದಲು ಇಲ್ಲಿಂದ ಹೊರಟು ಬಿಡಬೇಕು, ಇಲ್ಲೇ ಇದ್ರೆ ತಲೆ ಕೆಟ್ಟು ಹೋಗುತ್ತೆ. ದೀಪ್ತಿಯೇ ಹೇಳಿದಾಗ ಪ್ರಾದ್ಯ ಇವತ್ತು ರಾತ್ರಿಯ ಬಸ್ಗೆ ಹೊರಟು ಬಿಡೋಣ ಅಕ್ಕ ಹೇಳಿದಳು. ಯಾಕೆ ಅಷ್ಟೊಂದು ಅರ್ಜೆಂಟ್ ಏನಿದೆ? ಪಾರ್ವತಿಯವರ ದನಿ ಕೇಳಿದಾಗ ಬಾಗಿಲ ಕಡೆ ನೋಡಿದರು ಪ್ರಾದ್ಯ ಹಾಗೂ ದೀಪ್ತಿ. ಇವತ್ತೇ ಹೊರಡುವಂತ ಮುಖ್ಯವಾದ ಕೆಲಸ ಏನಿದೆ? ಪಾರ್ವತಿಯವರ ಹಿಂದಿದ್ದ ಜಯ ಕೇಳಿದರು.
ನಾಳೆ ನಮ್ಮನೆ ದೇವರ ದೇವಸ್ಥಾನಕ್ಕೆ ಹೋಗೋದಿದೆ, ನೀವಿಬ್ಬರು ಕೂಡ ನಮ್ಮ ಜೊತೆ ಬರ್ತಾ ಇದ್ದೀರಿ ಪಾರ್ವತಿಯವರು ಹೇಳಿದರು. ಪ್ರಾದ್ಯ ಹಾಗೂ ದೀಪ್ತಿ ಇಬ್ಬರು ಮುಖ ಮುಖ ನೋಡಿಕೊಂಡರು. ನಾವ್ಯಾಕೆ ಅಮ್ಮಮ್ಮ? ದೀಪ್ತಿ ಕೇಳಿದಳು. ನೀನ್ ಕೂಡ ಈ ಮನೆಯವಳೆ, ಅದನ್ನ ಮರಿಬೇಡ ಪಾರ್ವತಿಯವರು ಹೇಳಿದಾಗ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಂಗೆ ಇವತ್ತೇ ಹೋಗ್ಬೇಕು ಅಮ್ಮಮ್ಮ ಪ್ರಾದ್ಯ ಹೇಳಿದಾಗ ಅಲ್ಲಿ ಪ್ರತ್ಯಕ್ಷವಾದ ಅಭಿ. ಅದಕ್ಕೆ ನೀವು ಹೋಗ್ಬೇಡಿ, ನಿಮ್ಮ ಫ್ರೆಂಡ್ ಹೋಗೋದಾದ್ರೆ ಹೋಗ್ಲಿ. ಅಮ್ಮಮ್ಮ, ದೊಡ್ಡಮ್ಮ ನೀವು ಬನ್ನಿ, ನಿಮ್ಮಲ್ಲಿ ತುಂಬ ಮುಖ್ಯವಾದ ವಿಚಾರ ನಾನು ಮಾತಾಡಬೇಕು ಹೇಳಿದ ಅಭಿ ಇಬ್ಬರ ಹೆಗಲು ಬಳಸುತ್ತಾ ಅಲ್ಲಿಂದ ಕರೆದೊಯ್ದ. ಅವಳ ಕಂಗಳು ಮತ್ತೊಮ್ಮೆ ತುಂಬಿತು. ಕತೆ ಮುಂದುವರಿಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.